ಹಲೋ ಗೆಳೆಯರೇ, odu kelu Kannada audio book ಚಾನಲ್ಗೆ ಸ್ವಾಗತ. ಇಂದು ಒಂದು ತುಂಬ ಅರ್ಥಪೂರ್ಣವಾದ ಮೋಟಿವೇಶನಲ್ ವಿಡಿಯೋವನ್ನು ತಂದಿದ್ದೇವೆ. ಇಂದಿನ ವಿಷಯ ಸೆಲ್ಫ್ ಟಾಕ್ ಮ್ಯಾಟರ್ಸ್. ಇದು ಮಾನಸಿಕ ಶಕ್ತಿ, ಆತ್ಮವಿಶ್ವಾಸ ಮತ್ತು ಸೆಲ್ಫ್ ಬಿಲೀಫ್ ಕುರಿತ ಅತ್ಯಂತ ಪರಿಣಾಮಕಾರಿ ಮೋಟಿವೇಶನಲ್ ಕನ್ಸೆಪ್ಟ್. ನಾವು ಪ್ರತಿದಿನ ಹಲವರ ಜೊತೆ ಮಾತನಾಡುತ್ತೇವೆ, ಆದರೆ ಯಾರೊಂದಿಗೆ ಹೆಚ್ಚು ಮಾತನಾಡುತ್ತೇವೆ ಗೊತ್ತಾ? ನಮ್ಮ ಮನಸ್ಸಿನೊಂದಿಗೆ. ನಿನ್ನ ಮನದೊಳಗಿನ ಮಾತು ಅದೇ ಸೆಲ್ಫ್ ಟಾಕ್. ಅದು ನಿಮ್ಮ ಆತ್ಮವಿಶ್ವಾಸವನ್ನು either ನಿರ್ಮಿಸುತ್ತದೆ ಅಥವಾ ಧ್ವಂಸ ಮಾಡುತ್ತದೆ. ನೀನು ನಿಮ್ಮ ಮನಸ್ಸಿಗೆ ಹೇಳುವ ಮಾತುಗಳೇ ನಿಮ್ಮ ನಿಜವಾದ ಶಕ್ತಿ. ನೀನು ನಿನ್ನೊಳಗೆ ಹೇಳುತ್ತಾ ಇದ್ದೀಯ, ನನಗೆ ಸಾಧ್ಯವಿಲ್ಲ, ನಾನು ಅದೃಷ್ಟಶಾಲಿ ಅಲ್ಲ, ನಾನು ಬಲಹೀನ, ನನ್ನಿಂದ ಯಾವ ಕೆಲಸ ಆಗುವುದಿಲ್ಲ. ಅಂದರೆ ನಮ್ಮ ಮೆದುಳು ಅದನ್ನೇ ನಂಬಲು ಆರಂಭಿಸುತ್ತದೆ. ನಮ್ಮ ಜೀವನ ಕೂಡ ಹಾಗೆಯೇ ಆಗುತ್ತದೆ, ಯಾವುದು ಆಗುವುದಿಲ್ಲ. ಜೀವನದಲ್ಲಿ ಹಿನ್ನಡೆ ಆಗಲು ಆರಂಭಿಸುತ್ತದೆ. ಆದರೆ ನಾನು ಮಾಡಬಹುದು, ನಾನು ಶಕ್ತಿಶಾಲಿ, ನನ್ನಿಂದ ಸಾಧ್ಯ, ನಾನು ಪ್ರಯತ್ನಿಸುತ್ತೇನೆ, ಹೀಗೆ ಹೇಳಲು ಆರಂಭಿಸಿದರೆ ಆಗ ನಿನ್ನ ಮನಸ್ಸು ನಿಮ್ಮ ಜೊತೆ ನಿಂತುಕೊಳ್ಳುತ್ತದೆ. ನೆನಪಿಡಿ, ಪ್ರತಿ ಬಾರಿ ನೀವು ನಿನ್ನೊಳಗಿನ ಧ್ವನಿಯನ್ನು ಕೇಳುತ್ತೀಯ, ಅದು ನಿನ್ನ ದಿಕ್ಕನ್ನು ತೋರುತ್ತದೆ. ಅದನ್ನು ನಕಾರಾತ್ಮಕವಾಗಿರಬೇಡ, ಅದನ್ನು ಶಕ್ತಿಯುತವಾಗಿಸು. ನಿನ್ನೊಳಗಿನ ಮಾತು ನಿನ್ನ ಗೆಳೆಯನಾಗಲಿ, ಶತ್ರುವಾಗಬೇಡ. ಯಾಕೆಂದರೆ ಸೆಲ್ಫ್ ಟಾಕ್ ಮ್ಯಾಟರ್ಸ್. ನಿನ್ನೊಳಗಿನ ಮಾತು ನಿನ್ನ ಬದುಕನ್ನು ಬದಲಾಯಿಸಬಹುದು. ಗೆಳೆಯರೇ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.